ಹಾಯ್, ಹಲೋ, ನಮಸ್ಕಾರ. Welcome to market Mosaranna. ನಾನು ಮೋಟರ್ ಬ್ಲಾಗರ್ ಅಲ್ಲ, ಮೋಟರ್ ಬೈಕಲ್ಲಿ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಸುದ್ದಿಗಳ ಬಗ್ಗೆ ಒಂದಷ್ಟು ಮಾತಾಡ್ತಾ ಇರ್ತೀನಿ. ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ಒಂದು ಮಸೂದೆಯನ್ನು ತಂತು, ಅದನ್ನು ವಾಪಸ್ಸು ಕೂಡ ತಕ್ಕೊಳ್ತು, ಕನ್ನಡಿಗರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅನ್ನುವಂಥ ವಿಚಾರ. ಏನು ಗೊತ್ತಾ, ಯಾವುದೇ ರಾಜ್ಯ ಇರಲಿ, ಆಯಾ ರಾಜ್ಯಕ್ಕೆ ಒಂದಷ್ಟು ಮೀಸಲಾತಿಯನ್ನು ಕೊಟ್ಕೊಳ್ಳೋದು ಒಳ್ಳೆಯದು. ಅಲ್ಲಿ ಕನ್ನಡ ಶಾಲೆಯಲ್ಲಿ ಓದಿದವರಿಗೋ ಅಥವಾ ಆಯಾ ರಾಜ್ಯದ ಭಾಷೆಯಲ್ಲಿ ಓದಿದವರಿಗೋ ಅಥವಾ ಆಯಾ ರಾಜ್ಯದ ಜನತೆಗೋ ಒಂದಷ್ಟು ಮೀಸಲಾತಿ ಇರಬೇಕು ಅನ್ನೋದು ಒಳ್ಳೆ ವಿಚಾರ ಅದು. ಯಾಕೆ ಅಂತಂದರೆ ಯಾರ್ಯಾರೋ ಬಂದು ಇಲ್ಲಿ ದಬ್ಬಾಳಿಕೆ ಮಾಡೋದು, ಅವ್ರು ಏನು ಅವ್ರ ಉದ್ಧಾರಕ್ಕಾಗಿಯೇ ಬಂದಿರ್ತಾರೆ, ನಮ್ಮ ಉದ್ಧಾರಕ್ಕಾಗಿ ಏನು ಬಂದಿರಲ್ಲ. ಆದರೂ ಹೇಳೋದು ನಾವು ಕರ್ನಾಟಕವನ್ನು ಉದ್ಧಾರ ಮಾಡಿಬಿಟ್ಟಿದ್ದೀವಿ, ನಾವು ಕರ್ನಾಟಕದಲ್ಲೇ ಇದ್ದೀವಿ, ಹಾಗೆ ಹೀಗೆ ಅಂತ. ನೋಡಿ, ನಾವೆಲ್ಲ ಒಂದು ಪ್ರಾಡಕ್ಟಿಗೋ ಅಥವಾ ಒಂದು ಬಿಸ್ನೆಸ್ಸಿಗೋ ಅಡಿಕ್ಟ್ ಆಗಿರ್ತೀವಿ. ಫಾರ್ ಎಕ್ಸಾಂಪಲ್, ಫೋನ್ಪೇನೇ ತಗೊಳ್ರಪ್ಪ. ಇವತ್ತು ಫೋನ್ಪೇ ನಮ್ಮಲ್ಲಿ ಸಿಕ್ಕಾಪಟ್ಟೆ ಜನ ಬಳಸ್ತಾವ್ರೆ. ಹಂಗಿರುವಾಗ ಅವ್ರಿಗೇನು, ನಮ್ಮನ್ನು ಬಿಟ್ಟರೆ ಅವ್ರಿಗೆ ಗತಿ ಇಲ್ಲ, ನಾವೇ ಇಲ್ಲಿ ಡಾಮಿನೇಟು, ನಾವು ಹೇಳ್ದಂಗೆ ಕೇಳ್ತಾರೆ ಹೇಳ್ದಂಗೆ ಅಂತ ಅವ್ರು ಅನ್ಕೊಂಡಿರ್ತಾರೆ. ಯಾಕಂದರೆ ನಾವೆಲ್ಲ ಅಷ್ಟು ಕೊಬ್ಬಿಸ್ಬಿಟ್ಟಿರ್ತೀವಿ ಅವರಿಗೆ. ಇವತ್ತು ನಾವು ಯು ಪಿ ಐ ಪೇಮೆಂಟ್ ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀವಿ. ಫೋನ್ಪೇ ಮಾಡು, ಅದು ಯಾವುದು ಗೂಗಲ್ ಪೇ ಇರಲಿ, ಪೇ ಟಿ ಎಮ್ ಇರಲಿ, ಮತ್ತೊಂದು ಇರಲಿ, ಫೋನ್ಪೇ ಮಾಡಿರಿ, ಫೋನ್ಪೇ ಮಾಡಿರಿ ಅಂತೀವಿ. ಆದರೆ ನಾವು ಅಡಿಕ್ಟ್ ಆಗಿದ್ದೀವಿ ಅನ್ನೋ ಕಾರಣಕ್ಕೆ ಇವರೆಲ್ಲ ಇಷ್ಟು ಕೊಬ್ಬು ಬಿಡ್ತಾರಲ್ಲ ಅಂಥೇಳಿ. ಒಂದು ರಾಜ್ಯ ಆ ರಾಜ್ಯಕ್ಕೆ ಏನು ಬೇಕು ಅದನ್ನು ಮಾಡ್ಕೊಳ್ಳುತ್ತೆ. ಬೇಕಂದರೆ ಇರ್ಬೋದಪ್ಪ, ಬೇಡ ಅಂದರೆ ಕಿತ್ಕೊಂಡು ಹೋಗ್ಬೋದಪ್ಪ. ನಮ್ಮ ರಾಜ್ಯದಲ್ಲಿರೋ ಸೌಲಭ್ಯಗಳನ್ನು ಬಳಸ್ಕೊಂಡು ಇವ್ರು ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಳ್ಳೋದು, ಏನಾದರೂ ಅದಕ್ಕೊಂದು ಒಳ್ಳೆ ನಿರ್ಧಾರಗಳನ್ನು ಸರ್ಕಾರಗಳು ತಗೊಂಡಾಗ ವ್ಯಂಗ್ಯವಾಗಿ ಮಾತಾಡೋದು. ಈ ಥರದ ಬುದ್ಧಿ ಭಾಳ ಜನಕ್ಕಿದೆ ನಮ್ಮ ಬಿಸ್ನೆಸ್ ಮೆನ್ಗಳಲ್ಲಿ. ಇವರೇನೋ ಮಾತಾಡಿದ್ದಾರೆ ಹೌದು, ಆದರೆ ಇವ್ರದೇ ಮನಸ್ಥಿತಿಯವರು ಮಾತಾಡದೇ ಇರೋರು ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ. ನಮ್ಮಲ್ಲಿ ಅಂತಲ್ಲ, ಎಲ್ಲ ರಾಜ್ಯದಲ್ಲೂ ಇದ್ದಾರೆ. ಅದಕ್ಕೆ ಬಿಗಿಯಾದ ಕಾನೂನೊಂದನ್ನು ರಾಜ್ಯ ಸರ್ಕಾರಗಳು ಮಾಡಬೇಕು. ನಾವೇನು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಕೊಡ್ರಿ ಅಂತ ಏನು ಕೇಳ್ತಾ ಇಲ್ವಲ್ಲ ಕರ್ನಾಟಕದ ಜನ ಅಥವಾ ನಮ್ಮ ಸರ್ಕಾರಗಳು. ಒಂದಷ್ಟನ್ನು ಕೊಡಬೇಕು ಅನ್ನೋದಿದೆ, ಕೊಡಬೇಕಪ್ಪ. ಯಾಕಂದ್ರೆ ಆಯಾ ರಾಜ್ಯದಲ್ಲಿದ್ದಾಗ ಆಯಾ ರಾಜ್ಯದ ಜನತೆಗೆ ಒಂದಷ್ಟು ಕೆಲಸವನ್ನು ಕೊಡಬೇಕಲ್ಲ. ಹೌದು, ಫೋನ್ಪೇ ಇವತ್ತು ಸಿಕ್ಕಾಪಟ್ಟೆ ಬಿಸ್ನೆಸ್ ಮಾಡ್ತಾ ಇದೆ, ಡಾಮಿನೇಟ್ ಆಗಿ ಇವತ್ತು ಯು ಪಿ ಐನಲ್ಲಿ ಡಾಮಿನೇಟ್ ಮಾಡ್ತಿದೆ ನಿಜ. ಆದರೆ ಡಿಜಿಟಲ್ ಇಂಡಿಯಾದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಅಷ್ಟೇ ಸ್ಟ್ರಗಲನ್ನು ಮಾಡಬೇಕು. ನಾನು ಏನು ಮಾಡಿದ್ರು ನಡೆಯತ್ತೆ, ಕೊಬ್ಬು ಅಹಂಕಾರ ಅಂತ ನಮ್ಮ ಪಕ್ಕದ ಮನೆ ರಂಗಣ್ಣವ್ರು ಮಾತಾಡ್ತಾರಲ್ಲ, ಹಾಗೆ ಕೊಬ್ಬು ಅಹಂಕಾರದಿಂದ ಎಲ್ಲ ಮಾತಾಡಿದರೆ ಎಲ್ಲ ನಡೆಯಲ್ಲ. ಇವತ್ತು ಜನ ನಿಮಗೆ ಪಾಠ ಕಲಿಸ್ತಾ ಇರಬಹುದು, ಆದರೆ ಬಿಸ್ನೆಸ್ ಅನ್ನೋದು ಇದೆಯಲ್ಲ, ಅದು ಯಾವತ್ತು ನಿರಂತರ ಹರಿತಾನೇ ಇರುತ್ತೆ. ಹಾಗಾಗಿ ಒಂದಲ್ಲ ಒಂದಿನ ಪಾಠ ಕಲೀಲೇಬೇಕು. ನಾನು ಅಲ್ಲಿದ್ದೆ, ನಾನು ಇಲ್ಲಿದ್ದೆ, ನಾನು ಆಯಾ ರಾಜ್ಯದ ಭಾಷೆಯನ್ನು ಯಾವ ರಾಜ್ಯದ ಭಾಷೆಯನ್ನು ಕಲ್ತಿಲ್ಲ, ನಮ್ಮ ತಂದೆ ಅಲ್ಲಿದ್ರು ಇಲ್ಲಿದ್ರು, ಹೌದಪ್ಪ ಅದೆಲ್ಲ ಸರಿ. ಆದರೆ ಕರ್ನಾಟಕದಲ್ಲಿ ನೀವು ಹದಿನೈದು ವರ್ಷದಿಂದ ಇದ್ದೀರಿ ಅಂತಂತ ಅಂದಮೇಲೆ ನೀವು ಕರ್ನಾಟಕದ ಬಗ್ಗೆ ಒಂದಿಷ್ಟು ಪ್ರೀತಿ ಇಲ್ಲ ಅಂತಂದರೆ ಹೆಂಗೆ? ಸಪೋಸ್ ನೀವು ಕರ್ನಾಟಕದ ಯಾವುದೇ ಹೆಲ್ಪನ್ನು ತಗೊಂಡಿಲ್ಲ ಅಂತಲೇ ಅನ್ಕೊಳ್ಳೋಣಪ್ಪ, ಇಲ್ಲಿದ್ದೀರಿ ಅಂತಂದಾಗ ಇಲ್ಲಿನ ಜನಗಳ ಬಗ್ಗೆ ಏನೋ ಒಂದು ಸರ್ಕಾರ ತೀರ್ಮಾನ ತಗೊಳತ್ತೆ ಅಂತಂದಾಗ ಕಿಂಚಿತ್ತಾದ್ರೂ ಒಂದು ಕನಿಕರ ಬಿಡುವ ಅಥವಾ ಅದ್ರ ಬಗ್ಗೆ ಪ್ರೀತಿ ಬಿಡುವ. ಇವತ್ತು ನಾವು ಫೋನ್ಪೇನ ಡಿಲೀಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಸಾಮೂಹಿಕವಾಗಿ ಸಾಕಷ್ಟು ಜನ ಲಾಗೌಟ್ ಮಾಡ್ಕೊಂಡು ಡಿಲೀಟ್ ಆಗ್ತಾ ಇದ್ದೀವಿ. ಅವ್ರಿಗೆ ಗೊತ್ತು, ಇವತ್ತೆಲ್ಲ ಇನ್ನೊಂದು ತಿಂಗಳಾದ್ಮೇಲೆ ಆದರೂ ಇವರು ವಾಪಸ್ ಫೋನ್ಪೇಗೆ ಬರ್ತಾರೆ, ಯಾಕಂದರೆ ಅಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತ ಗೊತ್ತು ಅವರಿಗೆ. ಅದನ್ನೇ ಬಂಡವಾಳ ಮಾಡ್ಕೊಂಡಿದ್ದಾರೆ ಅವರು. ಆದರೆ ಬಿಸ್ನೆಸ್ ಅಲ್ಲಣ್ಣ, ಇವೆಲ್ಲವೂ ತುಂಬ ದಿನ ನಡೆಯಲ್ಲ. ಎಂತೆಂಥ ಬಿಸ್ನೆಸ್ಗಳೇ ಬಿದ್ದೋಗಿದಾವಂತೆ. ಇವತ್ತೇನೋ ನಮ್ಮಲ್ಲಿ ಒಂದಷ್ಟು ಜನ ಆ್ಯಪನ್ನು ಡಿಲೀಟ್ ಮಾಡ್ತಾ ಇದ್ದಾರೆ, ಅದರಿಂದ ಹೊರಗೆ ಬರ್ತಾ ಇದ್ದಾರೆ, ಬೇರೆ ಯು ಪಿ ಐ ಪೇಮೆಂಟ್ ಜೊತೆಗೆ ಹೋಗ್ತಾ ಇದ್ದಾರೆ ಅಂತಲೇ ಅನ್ಕೊಳ್ಳೋಣಪ್ಪ, ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನೀವು ಕ್ಷಮೆ ಕೇಳಿರೋದು. ಇಲ್ಲ ಅಂತಂದಿದ್ರೆ ನಿಮ್ಮ ನಡು ಎಲ್ಲ ಅಷ್ಟು ಬೇಗ ಬಗ್ಗಲ್ಲ. ಚರ್ಚೆ ಆಗೋಕ್ಕಿಂತ ಮುಂಚೆನೇ ಅದನ್ನು ವಿರೋಧ ಮಾಡಿದರೆ ಹೆಂಗೆ? ಜಾರಿಗೆ ತರೋಕ್ಕಿಂತ ಮುಂಚೆನೇ ಅದನ್ನು ವಿರೋಧ ಮಾಡಿದರೆ ಹೆಂಗೆ? ಒಂದಷ್ಟು ಚರ್ಚೆ ಆಗಲಿ. ನಮ್ಮ ರಾಜ್ಯದ ಜನ ಬೇರೆ ರಾಜ್ಯಗಳಲ್ಲಿ ಹೋಗಿ ಕೆಲಸ ಮಾಡಲ್ವಾ? ನಮ್ಮ ರಾಜ್ಯದ ಜನ ಬೇರೆ ದೇಶಗಳಲ್ಲಿ ಹೋಗಿ ಕೆಲಸ ಮಾಡಲ್ವಾ? ಅವರಿಗೂ ಇದೇ ರೂಲ್ಸ್ ಇರ್ತದ? ಅವಾಗ ನಮ್ಮಲ್ಲಿ ರಾಜ್ಯದವರಿಗೆ ಬೇರೆ ಕಡೆ ಕೆಲಸ ಸಿಗ್ತದ ಅಂತ ನಮ್ಮಲ್ಲಿ ಕೆಲವರು ಮಾತಾಡಬಹುದು. ಇವತ್ತು ರಾಜ್ಯ ರಾಜ್ಯ ಅಂತ ಹೊಡೆದಾಡೋದು ಬಿಟ್ಬಿಡ್ರಿ, ಯಾರಿಗೆ ಟ್ಯಾಲೆಂಟ್ ಇದೆಯೋ ಅವ್ರಿಗೆ ಕೆಲಸ ಸಿಗತ್ತೆ ಅಂತ ಕೆಲವರು ನಮ್ಮಲ್ಲಿ ಸಾಕಷ್ಟು ಜನ ಕೇಳ್ಬೋದು. ಅದ್ರ ಜೊತೆಗೆ ಅವ್ರು ಯಾಕೆ ಸಾರಿ ಕೇಳಬೇಕಿತ್ತು, ಅವರ ಕ್ಷಮೆ ಕೇಳಬೇಕಿತ್ತು ಅಂತಲೂ ಅನಿಸ್ಬೋದು. ಆದರೆ ರಾಜ್ಯದ ಜನ ಆಗಲಿ ಸರ್ಕಾರ ಆಗಲಿ ಕೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿ ಅಲ್ಲ, ಅದಕ್ಕೊಂದು ಫಾರ್ಮುಲಾ ಇರುತ್ತೆ. ಯಾವ್ಯಾವ ಗ್ರೇಡಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ರಾಜ್ಯ ಸರ್ಕಾರ ಚರ್ಚೆ ಮಾಡಿ ತೀರ್ಮಾನ ಮಾಡುತ್ತೆ. ಏನು ಹಂಡ್ರೆಡ್ ಪರ್ಸೆಂಟ್ ಅನ್ನು ಕೊಟ್ಬಿಡಲ್ವಲ್ವಾ? ಎಲ್ಲ ರಾಜ್ಯದಲ್ಲೂ ಕೂಡ ಇದೇ ನಿಯಮ ಇದ್ರೆ ಒಳ್ಳೇದಲ್ಲ. ಇಲ್ಲಿಂದ ಬೇರೆ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡೋದು ತಪ್ಪತ್ತೆ, ಅಲ್ಲಿಂದ ಪಾಪ ಅವ್ರ ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಬಿಟ್ಕೊಂಡ್ಬಂದು ಇಲ್ಲಿಂದ ಕೆಲಸ ಮಾಡೋದು ತಪ್ಪತ್ತೆ ಅಲ್ವಾ? ಹಂಗಿರುವಾಗ ಒಂದಷ್ಟು ಅವಕಾಶಗಳು ಅವರ ರಾಜ್ಯದಲ್ಲೇ ಸಿಕ್ಕರೆ ಒಳ್ಳೇದಲ್ವಾ? ನಾವೇನು ಬೇರೆ ರಾಜ್ಯದವರಿಗೇನು ಕೆಲಸ ಕೊಡಲ್ಲ ಅಂತಿದ್ದೀವ? ಬೇರೆ ಬೇರೆ ರಾಜ್ಯದವ್ರು ನಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನೀವು ಇದ್ರ ಬಗ್ಗೆ ಮಾತಾಡಿದ್ದೀರಿ, ನೀವು ಕಣ್ಣಿಗೆ ಕಾಣ್ತಾ ಇದ್ದೀರಿ. ಆದರೆ ನಮ್ಮಲ್ಲೇ ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ನಮ್ಮ ಸಾವಿರಾರು ಎಕರೆ ಭೂಮಿನ ಅವ್ರಿಗೆ ಕೊಟ್ಟಿರ್ತೀವಿ, ದುಡ್ಡು ಕೊಟ್ಟಿರ್ತಾರೆ ನಿಜ, ಆದರೆ ಗೌರ್ಮೆಂಟ್ ಅದನ್ನು ಅಕ್ವೈರ್ ಮಾಡಿ ಕೊಟ್ಟಿರುತ್ತಲ್ಲ, ಆ ಸೌಜನ್ಯಕ್ಕಾದ್ರೂ ಒಂದು ಕೆಲಸ ಕೊಡಬೇಕು ಅನ್ನೋದು ಇರೋದಿಲ್ಲ. ಅದಕ್ಕೂ ಅಲಿಸ್ತಾರೆ. ಹಾಂ, ಇವ್ರೇನು ಕೊಡೋದೇನು ದೊಡ್ಡ ದೊಡ್ಡ ಕೆಲಸ ಅಲ್ಲ, ಮತ್ತೆ ಮಿನಿಮಮ್ ಸ್ಯಾಲ್ರಿ ಬೇಸಿಸಲ್ಲೇ ಕೆಲಸ ಕೊಡೋದು, ಅದಕ್ಕೂ ಸತಾಯಿಸ್ತಾರೆ. ಅಂಥ ಕಂಪ್ನಿಗಳು ಇದ್ದಾವೆ. ನೀವು ಮಾತಾಡ್ತಾ ಇದ್ದೀರಿ, ನೀವು ಹೊರಗೆ ಬಂದಿದ್ದೀರಿ, ನೀವು ಕಾಣಿಸ್ತಾ ಇದ್ದೀರಿ ಅಷ್ಟೇ. ನಮ್ಮ ಜನ ತಮಗೆ ಸಂಬಂಧ ಪಡಲಿ ಸಂಬಂಧ ಪಡದೇ ಇರಲಿ, ಆದರೆ ಅದಕ್ಕೊಂದು ತಕ್ಕ ಪಾಠ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಿಂದ, ಎಲ್ಲರೂ ಅಂದರೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜನ ಇಲ್ಲದೆ ಇರ್ಬೋದು, ಫೈವ್ ಪರ್ಸೆಂಟೇ ಆಗಲಿ ತೊಗೊಳ್ಳಿ, ಐದು ಪರ್ಸೆಂಟ್ ಜನ ಮ್ಯಾಟ್ರ್ ಆಗತ್ತೆ. ಮ್ಯಾಟ್ರ್ ಆಗಿದ್ದಕ್ಕೆ ತಾನೇ ಇವತ್ತು ಅವರು ಬಂದು ಸಾರಿ ಕೇಳಿರೋದು. ಕನ್ನಡಿಗರ ಮನಸ್ಸಿಗೆ ಹರ್ಟಾಗಿದ್ರೆ ನಾನು ಆ ಉದ್ದೇಶದಿಂದ ಮಾತಾಡಿರಲಿಲ್ಲ. <laughs> ನಿನ್ನ ಮಾತಿನಲ್ಲಿರೋ ವ್ಯಂಗ್ಯ ಸಣ್ಣ ಮಕ್ಕಳಿಗೂ ಅರ್ಥ ಆಗ್ತಾ ಇತ್ತು. ಹಂಗಿರುವಾಗ ನನಗೆ ಆ ಉದ್ದೇಶ ಇರಲಿಲ್ಲ, ಈ ಉದ್ದೇಶ ಇರಲಿಲ್ಲ ಅಂತ ಕತೆ ಹೊಡೆದ್ರೆ ಯಾವನಾರ ನಂಬ್ತಾನ ನಿಮ್ಮನ್ನ?
ಇದು ನಮ್ಮ ಕನ್ನಡಿಗರ ಪರಿಸ್ಥಿತಿ. ನಾವೆಲ್ಲ ಭೂಮಿ ಕೊಡಬೇಕು, ನಮ್ಮ ನಮ್ಮ ಜಾಗವನ್ನು ಕೊಡಬೇಕು, ನಮ್ಮ ಸರ್ಕಾರಗಳು ಅದಕ್ಕೆ ವಿದ್ಯುತ್ತು ಮತ್ತೊಂದು ಸೌಲಭ್ಯಗಳನ್ನು ಕೊಡಬೇಕು. ಜೊತೆಗೆ ನಮ್ಮ ಜನಕ್ಕೆ ಒಂದಷ್ಟು ಏನಾದರೂ ಕೊಡ್ರಪ್ಪ ಕೆಲಸಗಳನ್ನು, ನೀವೇನು ಪುಕ್ಸಟೆ ಕೊಡಬೇಡ್ರಿ, ಅವರು ಕೆಲಸ ಮಾಡ್ತಾರೆ, ದುಡಿಸ್ಕೊಳ್ರಿ, ಸಂಬಳ ಕೊಡ್ರಿ ಅಂತ ಕೇಳೋದು ಕೂಡ ನಮ್ಮ ಸರ್ಕಾರಗಳು ಕೇಳೋದು ತಪ್ಪು. ಇದು ನಮ್ಮ ಮಲ್ಟಿ ನ್ಯಾಷನಲ್ ಕಂಪನಿಗಳು, ನಮ್ಮ ಬಿಸ್ನೆಸ್ ಮ್ಯಾನ್ಗಳ ಧೋರಣೆಗಳು. ಸಿಕ್ಕಾಪಟ್ಟೆ ಮಳೆ ಆಗಿದೆ. ಮಳೆ ಆಗಿದ್ರಿಂದ ಎರಡು ಮೂರು ದಿನದಿಂದ ನಮಗೆ ಸಿಗೋಕ್ಕಾಗ್ತಾ ಇರಲಿಲ್ಲ, ವೀಡಿಯೋಗಳನ್ನು ಮಾಡಿರಲಿಲ್ಲ, ಎಲ್ಲೂ ಓಡಾಡಂಗೆ ಇರಲಿಲ್ಲ ಪರಿಸ್ಥಿತಿ. ಈಗ ಒಂದು ವಾರದಿಂದ ಮಳೆ ಸಿಕ್ಕಾಪಟ್ಟೆ ಬಂದಿದೆ. ಜನ ಎಲ್ಲ ಖುಷಿ ಖುಷಿಯಾಗಿದ್ದಾರೆ. ರೋಡಲ್ಲೆಲ್ಲ ನೀರು, ಅಕ್ಕಪಕ್ಕ ಎಲ್ಲ ನೀರು, ರೋಡ್ ಸೈಡ್ ಇರೋ ಹೊಲ ಎಲ್ಲ ಕೆರೆ ಥರ ಆಗ್ಬಿಟ್ಟಿದೆ. ನಾವು ಬೋನಲ್ಲಿ ಸೇರ್ಕೊಂಡ್ಬಿಟ್ಟಿದ್ವಿ, ಇವತ್ತು ಆಚೆ ಬಂದಿದ್ದೀವಿ. ಮಳೆ ಇಲ್ಲ ಅಂದರೆ ಮತ್ತೆ ಮತ್ತೆ ಸಿಗ್ತಾ ಇರೋಣ, ಮಳೆ ಬಂದಾಗಲೂ ಒಂದಷ್ಟು ಸಿಗ್ತಾ ಇರೋಣ, ಮಳೆ ಜೊತೆಗೂ ಭೇಟಿ ಆಗ್ತಾ ಇರೋಣ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.